ಎಲ್ಲೋಯ್ತಿದು? ಎಷ್ಟು ಹುಡ್ಕಿದ್ರು ಸಿಗ್ತಿಲ್ಲಲ್ಲ. ಅಲ್ಲ, ನಾನು ಎಲ್ಲಿಟ್ಬಿಟ್ಟೆ ಅಂತೀನಿ ಇದನ್ನ. ಅಲ್ಲ, ಈ ಟ್ರಿಜುರಿಕಿ ಎಲ್ಲಿಟ್ಟೆ ನಾನು? ಇಡೀ ಮನಿನ ಹುಡ್ಕ್ಯಾಡಿದ್ರು ಸಿಗೋಲ್ದಲ್ಲ. ಅಯ್ಯೋ, ಎಲ್ಲೋಯ್ತದು? ಇಲ್ಲೇನಾದ್ರೂ ಇಟ್ನಾ? ಛೇ, ಅಲ್ಲ, ನಾ ಈ ಟ್ರಿಜುರಿಕಿನ ಎಲ್ಲಿ ಬೇಕಲ್ಲಿ ಇಡಕ್ಕೆಲ್ಲಲ್ಲ, ನನಗ್ ಗೊತ್ತಿರೋ ಜಾಗದಾಗ ಇರ್ತೀನಿ. ಆದ್ರೂ ಇವತ್ತು ಯಾಕೆ ಹಿಂಗಾತಿದ? ರೀ ರೀ, ಏನ್ರಿ?
ಏನ?
ಚಾವಿ ಕೊಡ್ರಿ, ಚಾವಿ ಕೊಡ್ರಿ.
ಚಾವಿ ತಗೋ. ನಾನು ಅದೇ ಅನ್ಕೊಂಡೆ, ಏನಂದ್ರ ದಿನಾ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ ಬರ್ತಾನೆ, ಪೆಟ್ರೋಲ ಖಾಲಿ ಆಕತಿ. ದಿನಾ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ ಬರ್ತಾನೆ, ಖಾಲಿ ಆಕತಿ. ನೀನ್ ದಿನಾ ಓಡಿಸ್ತೀಯನ?
ರೀ, ನಾ ಹುಡ್ಕಾಕತ್ತಿದ್ದು ಈ ಚಾವಿ ಅಲ್ಲ, ನನ್ ತಿಜೋರಿ ಚಾವಿನ.
ನಿನ್ನ ತಿಜೋರಿ ಚಾವಿ ನಾ ಯಾಕ ಇಟ್ಕೊಳ್ಳಿ? ತಗೋ ತಗೋ, ನನ್ನ ಕಿಶಾಗಿತ್ತು.
ಇಲ್ಲೂ ಇಲ್ರಿ.
ಮತ್ತ ಅಯ್ಯ, ಆ ಚಾವಿ ನಾ ಇಟ್ಕೊಂಡು ಏನ್ ಮಾಡ್ಲಿ? ನೀನ ಎಲ್ಲರ ಇಡ್ತಿ ಹುಡುಕ್ತಿ.
ಇಲ್ರಿ, ನಾ ದಿನ ಇಡೋ ಜಾಗದಾಗನೇ ಇಡ್ತಿದ್ದೆ. ಆದ್ರೆ ಇವತ್ ಮರ್ತ್ ಎಲ್ಲಿ ಇಟ್ಟನೇನೋ ಒಟ್ಟ ಸಿಗವಲ್ದಾಗೈತಿ. ಇಡೀ ಮನಿನ ಹುಡ್ಕ್ಯಾಡಿನಿ, ಸಿಗವಲ್ ನನಗ.
ಆ ನಿಂದ ಚಾಪಡಿ ಡಬ್ಬಿ ನೋಡ್, ಅದ್ರೊಳಗೆ ಇರ್ತೈತಿ ನೋಡ್.
ನೋಡ್ದೆ ರೀ, ಅಲ್ಲೂ ಇಲ್ಲ,
ಎಲ್ಲೇ ಇಡ್ಕಿ ಡಬ್ಬಿ?
ಅಲ್ಲೂ ಇಲ್ಲ.
ಇದ ಕಪಾಟ್ ಇತ್ಲ ಅಲ್ಲೇ ಒಳಗೆ
ಏ, ಅಲ್ಯಾಕೆ ಇಡ್ಲಿ ನಾನು?
ಕಪಾಟ್ ಅಲ್ಲೂ ಇಟ್ಟಿಲ್ಲ.
ಅಲ್ಲೂ ಇಟ್ಟಿಲ್ರಿ, ಅಲ್ಲೂ ಇಟ್ಟಿಲ್ಲ.
ಔಷಧ ಡಬ್ಬಿ ಒಳಗೆ
ನೀವು ಬಿಟ್ರಿ ಇಂತ ಟಿಪ್ಸ್ ಕೊಟ್ಕೊಂತ ಕುಂತ್ ಬಿಡ್ತೀರಿ ನೋಡು.
ಯಾಕೆ ಮತ್ತ?
ನಾನ ಹುಡ್ಕೋತೀನಿ ಬಿಡ್ರಿ.
ಅಯ್ಯೋ,
ಓ, ಎಲ್ಲಿ ಇಟ್ಬಿಟ್ಟೆ ನಾನು?
ಏ ಏನ್ ಹುಡ್ಕಾತಿ ಇಲ್ಲಲ್ಲ ಇದೇನ್?
ಹಾ, ಅದ್ ಅದ ರೀ, ಚಾವಿ ಹುಡ್ಕಾಕತ್ತೀನಿ ನಾನು.
ಏ ಇದು ಪೇಪರ್, ಇದ್ರೊಳಗೆ ಏನ್ ಚಾವಿ ಬರ್ತೈತಿ? ಇದು ಒಳ್ಳೆ ಕತೆ, ಇದು ಫುಲ್ ಖಾಲಿ ಐತಿ, ಎಲ್ಲಿ ಇಟ್ಟಿರ್ತಿ ಹಿಂಗ? ಎಲ್ಲಿ ಹುಡುಕ್ತಿಯಲ್ಲ ನೀ?
ಹಂಗಲ್ರಿ, ಎಲ್ಲಾ ಕಡೆ ಹುಡುಕಿದ್ರು ಸಿಗವಲ್ದಲ್ಲ, ಅದಕ್ಕ ಇರು ಬರೋ ಜಾಗನ ಹುಡ್ಕಾಕತ್ತೀನಿ ನಾನು. ಹುಡುಕ್ತೀನ್ರಿ.
ಮತ್ ಮತ್ ಅದು ಹುಡುಕ್ತಿ, ಇದ್ರೊಳಗೆ ಇಲ್ಲ, ಖಾಲಿ ಐತಿ ಖಾಲಿ ಐತಿ. ಇದ್ರೊಳಗೆ ಚಾವಿ ಇದ್ರೆ ಬೀಳ್ತಿದ್ದು ಗಳ್ ಗಳ್ ಸೌಂಡ್ ಆಗೋದು, ಗಳ್ ಗಳ್ ಅಂತೇಳಿ.
ಈಗ ನನ್ಗ ಆ ಚಾವಿ ಬೇಕಾ ಬೇಕ್ರಿ. ಅದು ಸಿಗ್ಲಾ, ಅದು ಸಿಗ್ಲಾಕ ಟೆನ್ಷನ್ ಆಗ್ಬಿಟ್ಟಿನಿ ನಾನು.
ಎಷ್ಟು ಬೀಳ್ತೀಯಲ್ಲ ನೀ?
ಒಂದ್ ಕೆಲಸ ಮಾಡ, ಅದು ಬಿಟ್ಬಿಡು, ಮರ್ತು ಬಿಡು ಅದನ್ನ. ನಿಂಗೊಂದು ಹೊಸ ತಿಜೋರಿ ತಂದು ಕೊಡ್ತೇನೆ.
ಏ ಆಗಂಗಿಲ್ರಿ, ನಂಗ ಹಳೆ ಟಿಜೋರಿನ ಬೇಕು, ಹೊಸ ಟಿಜೋರಿ ತಗೊಂಡ್ ನಾ ಏನ್ ಮಾಡ್ಲಿ?
ಹಾ ಯಾಕೆ ಅಲ್ಲ, ಅದು ಹಳಿದೇ ಹಾಕ್ಬೇಕು.
ಅದ್ರಾಗ ಹಳೇದ್ರಾಗ ಸಾಮಾನ್ ಅದಾವ್ರಿ, ಅವ್ನ್ ತಕ್ಕೋಬೇಕಂದ್ರ ಚಾವಿ ಹುಡ್ಕೋಬೇಕ್ ನಾವು.
ನಾವು ಅನ್ಬೇಡ, ನಾನು ಅನ್ ನೀ ಹುಡುಕ್, ನನ್ಯಾಗ ಸೇರ್ಸ್ಕೋತಿ? ಕಳೆದಕ್ಕೆ ನೀ ನಾ ಹುಡುಕ್ಬೇಕ, ನಾ ಹುಡ್ಕಲ್ಲ.
ನಿಮ್ಮನ್ ನಂಬ್ಕೊಂಡ್ರಂತೂ ಇದು ಆಗಂಗಿಲ್ಲ. ನಮ್ಮ ಅಪ್ಪಾರ್ ಹೇಳ್ತಿದ್ರು, ಒಬ್ರು ಸ್ವಾಮ್ಯಾರ ಅದಾರ, ಅವ್ರನ್ನ ಕರ್ಕೊಂಡ್ ಬಂದ್ಬಿಟ್ವಂದ್ರ ಅವ್ರ anjana ಹಾಕಿ ಹುಡುಕ್ತಾರಂತ್ರಿ, ಆ ಚಾವಿ ಎಲ್ಲಿದ್ರು ಸಿಗ್ತೈತಿ, ಇಲ್ಲೇ ಐತಿ ಅಂತ ಹೇಳ್ತಾರಂತವ್ರು. ನೀವ್ ಹೋಗಿ ಆ ಸ್ವಾಮ್ಯಾರನ್ ಕರ್ಕೊಂಡ್ ಬಂದ್ಬಿಡ್ರಿ.
ಏಯ್ ಏನ ನೀನು ಈಗಿನ ಕಾಲದಾಗ ಅದನ್ನೆಲ್ಲ ನಂಬ್ತಿ? ಅದು anjana ಹಾಕ್ಬಿಟ್ರೆ ಅದೇನು ಕೀ ಬಂದಲ್ಲ ಕುಣಿತೈತೇನ? ಆ ನಾ ಇಲ್ಲದೀನಿ, ನಾ ಇಲ್ಲದೀನಿ, ನಾ ಇಲ್ಲದೀನಿ ಕುಣಿತೈತೇನೆ? ಅವೆಲ್ಲ ನಂಬ್ಯಾಡ್ ನೀ. ಅವರೆಲ್ಲ ಸುಳ್ಳು ಹೇಳ್ತಾರ, ಸುಮ್ ಕೂಡ ಆಗಲ್ಲ ಅದು.
ಏ ನಿಮಗ್ ಗೊತ್ತಾಗಂಗಿಲ್ಲ, ಹೋಗಿ ಕರ್ಕೊಂಬರ್ರಿ.
ನೋಡು, ನಮ್ಮ ಮನೆ ನೂರು ವರ್ಷದ ಹಳಿದಿರ್ಬೋದು, ಬಟ್ ನಾವು ಮಾಡ್ರನಾಗಿರ್ಬೇಕ. ಹಾ
ನೀವ್ ಆಮೇಲೆ ಇರೂರಂತ, ಈಗ ಮೊದಲು ಹೋಗಿ ಸ್ವಾಮ್ಯಾರನ್ ಕರ್ಕೊಂಬರ್ರಿ.
ಏ ನಿನಗೂ ಗೊತ್ತಿರೋ ಸ್ವಾಮಿ ಯಾರು ನನಗೆ ಹೆಂಗ್ ಗೊತ್ತಾಗ್ಬೇಕು? ಅವ್ರು ಯಾರು ಮೋತಿ ನೋಡಿಲ್ಲ, ಅವ್ರು ಯಾರಂತ ಗೊತ್ತಿ, ಹೆಂಗ್ ಕರ್ಕೊಂಡ್ ಬರ್ಲಿ?
ಇರೋರ ಒಬ್ರು ಸ್ವಾಮ್ಯಾರವ್ರು, ಸೀದಾ ಅಡ್ರೆಸ್ ಹೇಳ್ತೀನಿ ಹೋಗ್ಬಿಡ್ರಿ. ಹಿಂಗ್ ಸೀದಾ ಹೋದ್ರಂದ್ರ ಗಾಳಿ ದುರ್ಗಮ್ಮನ್ ಗುಡಿ ಬರ್ತೈತಿ, ಅತ್ತಾಗಿಂದ ಬಲಕ್ ತಿರ್ಕೋರಿ ಮಂಜಮ್ಮಕ್ಕರ್ ಮನಿ ಬರ್ತೈತಿ.
ಹಾ
ಅದ್ರ ಹಿಂದ ಸ್ವಲ್ಪ ದೂರ ಹೋಗ್ಬಿಟ್ರೆ ಸಾಕು, ಸ್ವಾಮ್ಯಾರ ಆಶ್ರಮ ಐತಿ, ಅಲ್ಲಿಂದ ಕರ್ಕೊಂಡ್ ಬಂದ್ಬಿಡ್ರಿ. ಒಂದ ಆಶ್ರಮ ಐತಲ್, ಮತ್ ಯಾವ ಆಶ್ರಮನೂ ಇಲ್ಲ.
ಹೌದಾ?
ಹಾ ಕರ್ಕೊಂಡ್ ಬರ್ರಿ ನೀವು, ನನಗ್ ಹುಡಿಕ್ ಹುಡಿಕ್ ಸಾಕಾಗ್ಬಿಟ್ಟೈತಿ
ಕರ್ಕೊಂಡ್ ಬರಬೇಕಾ? ಯವ್ವ, ನಿನ್ನಿಂದ ಎಷ್ಟು ಅನುಭವಿಸ್ಲಿ ನಾ?
ಈಗ ನನಗ.
ಏ ಮತ್ತೆ ಮತ್ತೆ ಹುಡುಕ್ಬೇಡ, ಅದು ನಮ್ಮ ಮೊದ್ಲ ಇದ್ರ ಪೇಪರ್ ಅದಾವ, ಇದ್ರೊಳಗೆ ಇಲ್ಲವ, ಒಂದ್ಸಲ ನೋಡ್ಕೊಂಡ್ಬಿಡ್ ನೀನು. ನೋಡ್ ನೋಡ್, ಫುಲ್ ಖಾಲಿ ಆಯ್ತಾ?
ಆಯ್ತು, ನಾ ಬ್ಯಾರೆ ಕಡೆ ಹುಡುಕ್ತೀನಿ, ನೀವು ಜಲ್ದಿ ಕರ್ಕೊಂಬರ್ರಿ.
ಹೋಗ ಹೋಗ. ನಾವು ಸ್ವಾಮಿನ ಕರ್ಕೊಂಡ್ ಬರ್ತಕ್ಕ ಬಿಡ ಅಲ್ಲಿಕ್ಕೆ ನನ್ನ. ಸ್ವಾಮಿ ಬರ್ರಿಯಪ್ಪ ನೀವರ ಮನೆಗೆ. ಸ್ವಾಮಿ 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 ಸ್ವಾಮಿ, ಇದು ನಮ್ಮ ಮನಿನ ಅಂತ ಹೆಂಗೆ ಗೊತ್ತಾತ್ರಿ ನಿಮ್ಗೆ?
ಓಂ ನಮಃ ಶಿವಾಯ. ಅಲ್ಪ ನಿನ್ ಪಟಪಟೆ ಎಲ್ಲಿ ನಿಲ್ಸಿ ಹೇಳಿ ನೀನು?
ನಮ್ಮ ಮನೆ ಮುಂದ್ರಿ.
ಹಾ, ನಿಮ್ಮ ಮನೆ ಮುಂದೆ ನಿಲ್ಸಿದ್ರೆ ಮತ್ತೆ ಬೇರೆ ಮನೆಗೆ ಹೋದ್ನೆ ನಾನು.
ಓ, ನೀವು ನಮ್ಮ ಮನೆ ಅನ್ಕೊಂಡೆ ಬಂದ್ರೇನೆ?
ಹಾ,
ನಾ ಏನು ಅನ್ಕೊಂಡು ನೀವು ಅದನ್ನ anjana ಹಾಕಿ ನೋಡಿ, ಇದು ಇವನ್ ಮನಿ ಇದು ಅಂತ ಹುಡ್ಕೊಂಡು ಬಂದ್ರ ನಾ ಅನ್ಕೊಂಡು. ಆತ್ ಬರ್ರಿ, ಆತ್ ಬರ್ರಿ, ನಡ್ರಿ ನಡ್ರಿ ನಡ್ರಿ.
ಓಂ ನಮಃ ಶಿವಾಯ.
ಸಮರ್ ನಮಸ್ಕಾರ ರೀ. ನಮಸ್ಕಾರ ನಮಸ್ಕಾರ ರೀ.
ಇರ್ಲಿ ತಾಯಿ, ಇರ್ಲಿ. ಆರಾಮದೇವಾ?
ಆರಾಮದೇನ್ರಿ ಸಮರ್?
ಅಪ್ಪ ಆರಾಮದಾರಿಲ್ಲ?
ಆರಾಮದಾರಿ. ಬರ್ರಿ ಸಮರ್, ಕುಂದ್ರ ಬರ್ರಿ, ಕುಂದ್ರ ಬರ್ರಿ.
ಇರು ತಾಯಿ, ನಾ ಕುಂದ್ರಾಕ್ ಬಂದಿಲ್ಲ,
ಏಯ್ ಸ್ವಾಮಿ ಕುಂದ್ರಂಗಿಲ್ಲ, ಮಕ್ಕೋತಾರ, ಹಾಸಿಗೆ ಹಾಸಿಲ್ಲ, ಮಕ್ಕೋರಿ.
ನಾ ಮೊಕ್ಕಳಕ್ಕೂ ಬಂದಿಲ್ಲಪ್ಪ,
ಓ ಗೋಟ್ ನಿಲ್ತೀರೇನ್ರಿ? ಕಂಬ ಐತ್ರಿ, ಗೋಟ್ ನಿಂದ್ರಿ.
ನಾನು ಗೋಟ್ ನಿಂದ್ರಕ್ಕೂ ಬಂದಿಲ್ಲಪ್ಪ.
ಮತ್ತಿನ್ನೇನು ಲಗಾಟಿ ಹೊಡಿತೀರೇನ್ರಿ ಸರ್?
ಬರ್ರಿ ಸುಮ್ನೆ ರೀ, ನನಗ್ ಮಾತಾಡ್ದಂಗ ಸ್ವಾಮಿಯರಿಗೂ ಮಾತಾಡಕತ್ತಿರ್ಲ ನೀವು.
ಹಾ ಹಾ ಇಲ್ಲ, ನೀ ಯಾವಾಗ ಗೋಟ್ ನಿಂತಿ? ಅವಂಗ ಹೇಳಿದ್ನ. ಹಾ ಹಾ
ವಾ, ಸ್ವಲ್ಪ ಹೊತ್ತು ಸುಮ್ಮಿರ್ರಿ ಸ್ವಾಮ್ಯಾರ. ನಮ್ಮ ಅಪ್ಪಾರು ನಿಮ್ ಬಗ್ಗೆ ಬಾಳ್ ಹೇಳ್ತಿದ್ರಿ. ಅದು ನಾವ್ ಯಾವ ವಸ್ತು ಕಳ್ಕೊಂಡ್ರು ನೀವೇನ anjana ಹಾಕಿ ಹುಡ್ಕ್ಯಾಡಿದ್ರ ಈ ವಸ್ತು ಇಲ್ಲೇ ಐತಿ ಅಂತ ಕರೆಕ್ಟ್ ಹೇಳ್ಬಿಡ್ತೀರಂತ್ರಿ.
ತಾಯಿ, ಅದು ಯಾವ ಮೂಲ್ಯಾಗರ ಇರ್ಲಿ ನಿಮ್ಮ ಮನ್ಯಾಗ, ಅದನ್ನ ತಂದು ನಿನ್ನ ಕೈಯಾಗ ಕೊಡೋದು ನನ್ನ ಕೆಲಸ ಐತಿ. ನೀ ತಲೆ ಕಸ್ಕೊಳಕ್ ಹೋಗ್ಬೇಡವಾ.
ಸ್ವಾಮರ ಸ್ವಾಮರ, ಈಕಿ ಮನಸ್ಸು ಕಳ್ಕೊಂಡಾಳ್ರಿ, ಒಂಚೂರು anjana ಹುಡುಕಿ ಹೇಳ್ರಿ.
ಹೌದು ತಾಯಿ. ನೋಡಪ್ಪ, ಈ ಮನುಷ್ಯ ಮನುಷ್ಯರ ಮನಸ್ಸಿನಾಗ ಇದ್ದಲ್ಲ ಹೇಳಂಗಪ್ಪ, ನಾನು ಮನಸ್ಸು ಕಳ್ಕೊಂಡ್ ಹೇಳಕ್ ಬರಂಗದನ.
ಹಾ, ಯಾಕಂದ್ರ ಆಕಿ ಚಾವಿ ಕಳ್ದೋಗಿ ಮನಸ್ಸ ಕಳ್ಕೊಂಡ್ಬಿಟ್ಟಾಳ್ರಿ ಆಕಿ.
ಅದು ಗಂಡನ ಕೆಲ್ಸಪ್ಪ, ಗಂಡ ಅದನ್ನ ಹಿಡಿದಿಟ್ಕೋಬೇಕು.
ಹಾ, ಹಂಗಂತೀರಿ?
ಹಾ, ನಾವು ಮನೆಗೆ ಏನಾದ್ರು ಸಾಮಾನು ಕಳೆದ್ರೆ ಮಾತ್ರ anjana ಹಾಕಿ ಹುಡುಕಿ ಕೊಡ್ತೀವಿ.
ಹಂಗಂತೀರಿ?
ಸ್ವಾಮ್ಯಾರ, ನಂದು ತಿಜೋರಿ ಚಾವಿನ ಕಳದ್ ಬಿಟ್ಟೈತ್ರಿ.
ಓ
ಎರಡ್ ದಿನ ಆತ್ ನಾ ಹುಡ್ಕಾಕತ್ತಿ, ಎಷ್ಟ್ ಹುಡ್ಕಿದ್ರು ಸಿಗವಲ್ರಿ. ಅದಕ್ಕ ಒಂದ್ ತಟಗ್ anjana ಹಾಕಿ ಎಲ್ಲೈತೆ ಅಂತ ಹೇಳ್ಬಿಡ್ರಿ.
ತಾಯಿ, ನೀ ಅದ್ರ ಬಗ್ಗೆ ತಲೆ ಕಟ್ಸ್ಕೊಳಕ್ ಹೋಗ್ಬೇಡ. ಅದು ಯಾವ ಮೂಲ್ಯಾಗರ ಇರ್ಲಿ, ಅದನ್ನ ನಿನ್ನ ಕೈಯಾಗ ತಂದು ಕೊಡೋ ಕೆಲಸ ನಂದೈತಿ. ಹ್ಮ್ ಹಾ, ಇರ್ಲಿ ಇರ್ಲಿ ತಾಯಿ, ಇರ್ಲಿ ಇರ್ಲಿ.
ಅಟ್ ಮಾಡಿ ಪುಣ್ಯ ಕಟ್ಕೊಡ್ರಿ ಅಜ್ಜಾರ.
ಏನ್ ತಾಯಿ ಇರ್ಲಿ ಅಂದ ತಕ್ಷಣ ಎದ್ದು ಬಿಡೋದಾ? ಇನ್ನೊಂದ್ ಸ್ವಲ್ಪ ಕಾಲಿಗೆ ಬಿಡ್ಬೇಕು ತಾಯಿ. ಹಾ, ಇರ್ಲಿ, ಸಾಕು ಸಾಕು ಬಿಡವ, ಸಾಕು ಬಿಡವ ತಾಯಿ. ತಾಯಿ, ನೀ ಏನೋ ಕೇಳ್ದಲ್ಲ ಈಗ?
ಸ್ವಾಮ್ಯಾರ, ನೀವು ಈಗ ಕೇಳಿದ್ ಈಗ ಬರುತ್ರಿ, ಹಿಂಗ್ ಚಾವಿ ಹಂಗ ಹುಡುಕ್ತೀರಿ?
ಹ್ಮ್ ಅವ್ವ, ನಿನ್ನ ಗಂಡ ಭಾಳ ಅಧಿಕ ಪ್ರಸಂಗದ ನೋಡುವ. ನೋಡುವ, ಮೊದಲು ಅವನು ಯಾವ್ದಾರು ರೂಮ್ನಾಗ ಕೂಡ್ಯಾಕ
ರೀ ಸುಮ್ ಕುಂದ್ರಿ.
ನಿನ್ ಗಂಡನ್ ಕಳ್ಸು ಮೊದಲು.
ಏ ಎಲ್ರಿ?
ರೀ ಸ್ವಲ್ಪ ಸುಮ್ ನಿಂದ್ರಿ, ಸುಮ್ ನಿಂದ್ರಿ.
ಏನ
ನಿಮಗ ಕಳೆದ್ರು ಸಾಮಾನು ಸಿಗ್ಬೇಕಾ ಬೇಡ?
ಬೇಕು ಬೇಕ್ರಿ, ಅದು ಬೇಕ್ರಿ.
ಸಿಗ್ಬೇಕಂದ್ರೆ ನೀ ಅಧಿಕ ಪ್ರಸಂಗತನ ಮಾಡೋದು ಬಿಡ್ಬೇಕು ನೋಡಪ್ಪ.
ಹಾಂ ರೀ, ಅದಕ್ಕೆ ರೀ.
ತಲೆ ತಿನ್ನಬೇಡ ನಾನು ನೀನು. ಹಾ ತಾಯಿ, ನೀನು ಹೋಗಿ ಕೈಕಾಲು ಮಾರಿ ತಕೊಂಬ, ನಾ anjana ರೆಡಿ ಮಾಡ್ಕೊತೀನಿ.
ಹಾ ಅಜ್ಜಾರ. ಹಾ ಆತ್ರಿ ಅಜ್ಜಾರ.
ಹಾ ಹೋಗು.
ಸ್ವಾಮಿ, ನಾ ತೊಳ್ಕೊಳ್ಳೋದು ಬೇಡೇನ್ರಿ?
ನೀ ತಲೆ ತಿನ್ಬೇಡ ಮರೆ, ಹೋಗ ಕಡೆ. ಓಂ ನಮಃ ಶಿವಾಯ.
ಹಾಂ, ಅಲ್ಲ, ಇವ್ರು ಸ್ವಾಮಿಯರ ಖರೇನ anjana ಹಾಕಿ ಕೀ ಹುಡುಕೇ ಬಿಟ್ರಂದ್ರ ಯಪ್ಪ, ಅದು ಇಂಥ ಕಡೆಗೆ ಇತ್ತಂತ ಗೊತ್ತಾದ್ರೆ ನನ್ನ ಹೆಂಡ್ತಿ ಅಷ್ಟ ನನ್ನ ಮೇಲೆ. ಏನು ಮಾಡಬೇಕು? ಹಾಂ, ಪ್ಲ್ಯಾನ್ ಮಾಡಬೇಕು ಇದಕ್ಕೆ. ಹ್ಞೂ.
ಹಾ ತಾಯಿ, ಕಾಣಕತ್ತೈತೆವ ನಿನ್ನ ಕೀಲಿ.
ಹಾ ಅಜ್ಜಾರ,
ಅಯ್ಯೋ,
ಸಿಕ್ಕರ್ ಸಾಕಾಗೈತ್ ನೋಡ್ರಿ ಅಜ್ಜಾರ ನಂಗೆ.
ಹಾ ಸಿಗುತ್ತ ಸಿಗುತ್ತ, ತಲೆ ಕಟ್ಸ್ಕೋಬೇಡ ನೀನು.
ಏ ಎಲ್ಲೈತ್ರಿ ಸ್ವಾಮಿಯರ ಅದ?
ಭಾಳ ದೂರ ಐತಪ್ಪ ಇದು.
ಹಂಗಂತೀರಿ?
ಹಾ ಹೇ, ಹೆಗಲ್ ಮ್ಯಾಗ ಕಾಣಿಸ್ತದೋ ಇದು?
ನಿಮ್ಮ ಹೆಗಲ ಮೇಲೆ ಏನ್ರಿ ಐತೇನ್ರಿ? ಹಾಂ, ಮತ್ತೆ ಎಲ್ಲೈತ್ರಿ ಅದು?
ಒಳಗ ಎಲ್ಲೋ ಮೂಲೆ ಕುಂತೈತಿದು.
ಒಳಗೆ ಮೂಲ್ಯಾಗ ಐತ್ರಿ?
ಹ್ಞೂ,
ರೀ ಅವ್ರು ಹುಡುಕ್ ಕೊಡ್ತಾರ ಸುಮ್ಮಿರ್ರಿ ನೀವು.
ಮೂಲ್ಯಾಗ ಹಂಗಂತಿ?
ನಿನ್ ಗಂಡದ ಭಾಳ ಆಯ್ತವ ತಾಯಿ.
ಹಾ, ಏನ್ರಿ ಸ್ವಾಮರ?
ತಾಯಿ, ನಿನ್ನ ಗಂಡ ಬಾಳ ಮಾತಾಡಕತ್ತಾನಂದ್ರ ನನಗೆ ಯಾಕೋ ಅವನೇ ಮುಚ್ಚಿಟ್ಟು ಕಾಣಿಸಕತ್ತವ.
ರೀ, ನೀವೇನಾರ ಮುಚ್ಚಿಟ್ಟಿರನ ಮತ್ತ?
ಹಾ, ನಾಯಕ ಮುಚ್ಚಿಡ್ಲಿ ನಿನ್ ಕೀಲಿ, ನಿನ್ನ ತಿಜೋರಿ ಕೀ ನಾ ಏನ್ ಮಾಡ್ಲಿ ತಗೊಂಡ, ನನಗೆ ಯಾಕೆ ಬೇಕದು?
ಹಂಗಿದ್ರ ಸುಮ್ ನಿಂದ್ರ ಸ್ವಲ್ಪ ಹೊತ್ತು.
ಹಾ,
ಇದು ಬಲಕೈತೆ ಎಡಕೈತೆ,
ಎಲ್ಲಿ ಒಳಗೈತೇನ್ರಿ?
ಒಳಗ ಬಾಳ ಮೂಲ್ಯಾಗ ಮೂಲ್ಯಾಗ ಹೋಗಿ ಕುಂತೈತಿ ನೋನು.
ಅಯ್ಯೋ, ಇಲ್ಲಿ ನಮ್ಮ ಬಾಜುಕ್ ಯಾವ್ದು ಇಲ್ಲೇನ್ರಿ ಅದು?
ಬಾಜಿಗೆ ಹೆಂಗ್ ಇರ್ತದ್ಲೇ ಅಪ್ಪ ತಾಯಿ, ನಿನ್ ಗಂಡದ ಅತಿ ಆಯ್ತವ.
ರೀ ಆಯ್ತು, ಸ್ವಲ್ಪ ಹೊತ್ತು ಸುಮ್ಮಿರ್ರಿ. ಅವ್ರ
ಹಂಗಂತೀರಿ?
ಏ ನಾನು ಹುಡುಕ್ ಕೊಡ್ತೀನಿ ಸುಮ್ನಿರಪ್ಪ.
ಅದಕ್ಕ ಬಂದಾರ ಹುಡುಗಿ ಕೊಡಾಕ.
ಓ ಇದು ಮೂಲೆಯಾಗ ಹೋಗಿ ಯಾವ್ದೋ ಒಳಗ್ ಚೀಲ್ದಾಗ ಕುಂತು ಬಿಡತ್.
ಹಾ ಹಾ
ಓ ಯವ್ವ, ಓ ಮೂಲೆ ಕುಂತೈತಿ ಹಿಂಗೆ ಹಿಂಗ ಹಂಗ ಹೋಗಿ.
ಹಾ
ಆ
ನೀವು ಸ್ವಲ್ಪ ಹೊತ್ತು ಸುಮ್ಮಿರೋದ್ ಕಲೀರಿ.
ಏ ಆಯ್ತು ನಡಿ,
ನೀವು ಇಷ್ಟ್ ಮಾತಾಡೋದಿದ್ರ ಅವಾಗ ಹುಡುಗಿ ಕೊಡ್ಬೇಕಿತ್ತು, ಅಜ್ಜರ್ನ್ಯಾಗ ಕರೆಸ್ತಿದ್ದೆ ನಾನು.
ಆತಾತ್ ನಡಿ, ಲಘು ಬರ್ತೇನೆ ನಾನು.
ಅಣ್ಣ, ನಾನು ಕೈ ಎಬ್ಸಿದೆ ಅಂದ್ರ ನೀನ್ ಉಳ್ಸಾಕ್ ದೇವ್ರ ಬರ್ಬೇಕಣ್ಣ.
ನೀನ್ ನನಗ್ ಹೊಡಿತಿ ಲೇ, ನನ್ಗ್ ಹೊಡಿತಾನಂತ್ಲೇ ಅವ. ಹೊಡಿ ಹೊಡಿ.
ಸಾರಿ.
ಇಲ್ಲ ಇಲ್ಲ
ಸರ್ ಏನ್ ಕೊಡ್ರಿ?
ಏನೈತ್ರಿ ತಿನ್ನಾಕೀಗ?
ಬಿಸಿ ಉಪ್ಪಿಟ್ಟು, ಶಿರಾ, ಪಲಾವ್, ಇಡ್ಲಿ, ವಡ, ಮಸಾಲೆ ದೋಸೆ, ಖಾಲಿ ದೋಸೆ, ಸೆಟ್, ಉತ್ತಪ್ಪ, ಬನ್ಸ್, ಪೂರಿ. ಏನ್ ಕೊಡ್ರಿ?
ನಮ್ಗೆ ಸಿಂಗಲ್ ವಡಾ ಕೊಡ್ರಿ, ನನ್ನ ಹೆಂಡತಿ ಒಂದು ಮಸಾಲೆ ದೋಸೆ ಕೊಡ್ರಿ.
ಆ ಒಂದ್ ಮಸಾಲೆ ಮಸಾಲೆ ರೆಡಿ, ಒನ್ ಮೋರ್ ಪ್ಲೀಸ್. ನೀವು ಇದ್ರ ಗತೆ ಬರ್ರಿ, ಡಾನ್ ಗತೆ ನೀವು ಹಿಂಗ.
ರೋಲಿಂಗ್.
ಏ ನಮ್ಮ ನಮ್ಮ ಊರಿಗೆ
ಅಲ್ಲೇ ನಿಂತ ಹೇಳು ಮಾರೇ.
ಇಲ್ಲ, ನನಗೆ ಹೇಳ, ನನಗೆ ಹೇಳ.
ಏ ಏ ಗುರುವೇ, ಇಲ್ಲಿ ಎಲ್ಲಾರ್ಗಿ ಕಾಲ್ ಬಿದ್ದು ಸರ್ಸಾತೀವಿ, ನೀ ಬಂದ್ ಆಟ ನಿಂದಿರ್ತೀಯಲ್ಲ.
ಏ ಸ್ವಲ್ಪ ದಾರಿ ಬಿಡ್ರಿ ಲೇಪ, ಹೋಕನ ಒಳಗ ಹೋಗಿ.
ರೋಲಿಂಗ್ ರೋಲಿಂಗ್ ಇಳೀರಿ ಸರ. ಹಾ ಹಾ
ರೋಲಿಂಗ್ ಸರ್.
ರೆಡಿ. ಆ ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲೋ ಸತ್ತಿದ್ದೀರಾ? ಹಾ ಸುದೀಪ್ ಸರ್, ನೀವ್ ಈ ಕಡೆಯಿಂದ ಬರ್ತಿರ್ತೀರಾ. ರಚಿತಾ ಮೇಡಮ್, ನೀವ್ ಈ ಕಡೆಯಿಂದ ಬರ್ತಿರ್ತೀರಾ. ಇನ್ನೇನಿಬ್ರು ಸೇರ್ಬೇಕನ್ನೋಷ್ಟ್ರಲ್ಲಿ ಅಪ್ಪ ಮಧ್ಯದಲ್ಲಿ ಹಿಡ್ಕೊಂಡ್ ಬಂದ್ಬಿಡ್ತಾನೆ. Ready ready, silence, roll roll, cameraman roll, ready, correct correct position. ಇನ್ನು ಯಾವ ಬರ್ತೀರಿ ಸರ್?
ಹೌದಾ?
ಲೇ ಮಂಗ್ಯಾನ ಮಗನ ಅವ್ರು.
ಏ ಇಲ್ಲ, ಇಲ್ಲಿ ಇದ್ದೀಗ, ಇಲ್ಲಿ ಇದ್ದೀಗ.
ನಾ ಒಂದ್ ಎರಡ್ ನಿಮಿಷ ರೆಡಿ ಆಗಿರ್ತೇನೆ, ಆಮೇಲೆ ಬಂದ್ಮೇಲೆ ತಗೊಳ್ಳೋಣ ತಡ್ರಿ ಅವ್ನು.
ರೆಡಿ.
Rolling action.
ನಿಂದ ಅನ್ನೋದ ಬಂದ್ ಮಾಡು, ಫೋನ್ ಬಂದ್ ಮಾಡು. ಅಲ್ಲ, ನಿಮ್ ಮೊಬೈಲ್ ಇಸ್ಕೊಂಡವ ಅಂತ.
ರೋಲಿಂಗ್.
ಆಕ್ಷನ್. ಯಾವ ನಿಮ್ಮ ಮೊಬೈಲ್ ಇಸ್ಕೊಂಡವ್ರ?
ಸರಿ, ಒನ್ ಮಂತ್ ಅಲ್ಲಿ ಸರ್ ಕನ್ಫ್ಯೂಸ್ ಮಾಡ್ತಿದ್ರು. ಹ್ಞೂ ಹಾ ಹಾ ರೆಡಿ. ಅವ್ರು ಹೋಗುತ್ತಾನ, ನೀ ಹೋಗಿ.
ನಾ ಇತ್ತಂದ ಬರ್ಲಿ, ಇಲ್ಲಿಂದ ಹೋಗ್ಲೆ?
ಇಲ್ಲಿಂದ ಹೋಗು.
ಇರಿ ಇರಿ, ಕೊಡುತ್ತೇನೆ, ಹೇಳ್ತೀನಿ.
Ready. Roll roll ready, field clear.
Sir, ನನ್ನ ತಮ್ಮನ್ನೆಲ್ಲ ನೋಡ್ರಿ ಏನ್ರಿ ಹೇಳ್ರಿ ಸರ್, ನೀವು ನೋಡಿದ್ರೆ ಹೇಳ್ರಿ.
ಏನ್ರಿ ಯಜಮಾನ್ರ, ಏನ್ ಮಾಡತ್ರಿ?
ಅರೆ ನಮ್ಮ ತಮ್ಮನ್ನ ಎಲ್ಲ ನೋಡ್ಯಾರ ಅಂತ ಕೇಳತ್ತನ್ರಿ.
ಏನ್ ಮಾಡತ್ರಿ? ಅಲ್ರಿ, ಅವರು ಮುಂಜಾನೆಯಿಂದ ಸಂಜೆ ಮಟ್ಟ ಹೇಳಿದ್ರು ಅವ್ರು ಡೈರೆಕ್ಟರ್ ಆಗ್ಬೇಕಂತ ಹುಚ್ಚಿಡೈತೆ ಅವ್ರಿಗೆ. ಅಂಥವ್ರು ಕೇಳಿದ್ರೆ ಹಂಗ ನಿಮ್ಮ ತಮ್ಮ ಸಿಗ್ತಾನ? ಹೋಗಿ ಹೋಗಿ ಸರ್, ಸುಮ್ಕೆ ಅವರು ಸರಿ ಚಿತ್ರನಟ ಆಗ್ಬೇಕಂತೇಳಿ ಏನೋ ಮಾಡತ್ತಿದ್ದಾರೆ, ಹೋಗಿ ಹೋಗಿ.
ಇವ್ರಕಿನ್ನ ಅವರ ಬೆಟ್ರ್ ಇದ್ರ. ಬರ್ರಿ.
ಆಕ್ಷನ್.
ಏ ಕೌಂಟ್ರ ಅಣ್ಣಂಗೆ ಕೌಂಟ್ರಾ ಕೈ ಎತ್ತಿದ ಅಂದ್ರೆ.
ಆಕ್ಷನ್.
ಏಯ್, ರೊಕ್ಕ ಕೊಡ್ತಿಲ್ಲ, ಅಂಗಿ ಬಿಟ್ಟು ಬಿ- ಅಂಗಿ ಪ್ಯಾಂಟ್ ಬಿಚ್ಚ ಕಳ್ಸ್ಲಾ.
ಆಕ್ಷನ್.
ಏ ಇದ್ರ ಕೊಡ್ತಿದ್ದಿಲ್ಲ ಅಂದ್ರೆ ಹತ್ತು ರೂಪಾಯಿ.
ಇಲ್ಲೊಂದು ಲುಕ್ ಕೊಟ್ಟು ಎತ್ಕೊತಾಳೆ ಅವಳು, ಅದ್ ನೋಡಿ ಸುಮ್ಮನೆ ರೆಡಿಯಾಗಿ ಇಟ್ಕೊಳ್ಳಿ. ಆಕ್ಷನ್.
ಲೇ ಮಂಗ್ಯನ ಮಗನ, ನಿನ್ ದುಡ್ಡು ಕೊಟ್ಟು ಫೋನ್ ಇಸ್ಕೊಂಡ್ ಬಾ.
ಹೋಗೋಣ ಮುಂದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕೈಲಾದಷ್ಟು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಹೀಗೆ ಆದಷ್ಟು ಧನ ಸಹಾಯ ಮಾಡಿದರೆ ನಮಗೆ ಇನ್ನಷ್ಟು ಕ್ವಾಲಿಟಿ ವಿಡಿಯೋಗಳನ್ನು ಮಾಡಲು ಅನುಕೂಲವಾಗುತ್ತದೆ. ಧನ್ಯವಾದಗಳು.